ಭೀಮ್ ಸಂಸ್ಥೆಯಲ್ಲಿ ಸಡಗರ ಸಂಭ್ರಮದಿಂದ ನಡೆದ ವಿಶ್ವ ಮಹಿಳಾ ದಿನಾಚರಣೆ. ಭೀಮ್ ಸಂಸ್ಥೆಯಿಂದ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯವಾಗಿದೆ. ಹೌದು, ಇತಿಹಾಸದಿಂದಲೂ ಪ್ರತಿಯೊಬ್ಬ ಪುರುಷನ ಯಶಸ್ಸಿನ ಹಿಂದೆ ಮಹಿಳೆ ಇದ್ದೇ ಇರ್ತಾಳೆ. ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನದ ಶುಭಾಶಯಗಳು. ಕೊರಟಗೆರೆ ಪಟ್ಟಣದ ಶಿವಗಂಗಾ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಭೀಮ್ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆಯಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಆಚರಿಸಲಾಯಿತು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಭೀಮ್ ಸಂಸ್ಥೆಯ ಮುಖ್ಯಸ್ಥರು ನೀಡಿದರು. ನಂತರ ಅಕ್ವಿನ್ ಫೈನಾನ್ಸಿಯಲ್ ಸೊಲ್ಯೂಷನ್ ಸಂಸ್ಥೆಯ ಪ್ರೆಸಿಡೆಂಟ್ ರೇಷ್ಮಾ ಗೋಯಲ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಅದಾದ ನಂತರ ಅಕ್ವಿನ್ ಫೈನಾನ್ಸಿಯಲ್ ಸೊಲ್ಯೂಷನ್ ಸಂಸ್ಥೆಯ ಡೈರೆಕ್ಟರ್ ವಿಜಯ್ ಕುಮಾರ್ ಅವರು ಕೂಡ ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಭೀಮ್ ಸಂಸ್ಥೆ ವತಿಯಿಂದ ತರಬೇತಿ ಮತ್ತು ಮುಂದಿನ ಭವಿಷ್ಯ ಸಾಧನೆ ಮಾಡಿರುವ 400 ಅಧಿಕ ಮಹಿಳೆ ಸಾಧಕರಿಗೆ ಸರ್ಟಿಫಿಕೇಟ್ ನೀಡಿ ಗೌರವಿಸಿ ಅಕ್ವಿನ್ ಫೈನಾನ್ಸಿಯಲ್ ಸೊಲ್ಯೂಷನ್ ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್ ರೇಷ್ಮಾ ಗೋಯಲ್, ಡೈರೆಕ್ಟರ್ ವಿಜಯ್ ಕುಮಾರ್ ಅವರು ಸತ್ಕರಿಸಿದರು. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಭೀಮ್ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆಯ ಮುಖ್ಯಸ್ಥರಾದ ರವಿಕುಮಾರ್, ಅಕ್ವಿನ್ ಫೈನಾನ್ಸಿಯಲ್ ಸೊಲ್ಯೂಷನ್ ಸಂಸ್ಥೆಯ director Vijay Kumar RV, vice president Reshma Goyal, ಶಿಕ್ಷಕರಾದ ಶ್ರೀದೇವಿ, ಚೈತ್ರ, ಸುಧಾ, ಭರತ್, ಉನೀಸಾ, ನಾಗಮಣಿ ಸೇರಿದಂತೆ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಏನು ಮಾಡೋಕ್ಕಾಗಲ್ಲ.
ಎಲ್ಲ ಕವರ್ ಮಾಡಿದ್ದೀರಾ. ಹ್ಯಾಪಿ ವಿಮೆನ್ಸ್ ಡೇ ಅಂತ, ಮಹಿಳಾ ದಿನಾಚರಣೆ ಶುಭಾಶಯಗಳು. We are very sorry, ಸ್ವಲ್ಪ ಲೇಟ್ ಆಗೋಯ್ತು ನಮ್ಗೆ ಬರ್ಲಿಕ್ಕೆ. ನಮ್ಮ ಆಫೀಸಲ್ಲೂ ತುಂಬಾ ಪ್ರೋಗ್ರಾಮ್ ಇರುತ್ತೆ, ನಮ್ ಸಿಇಒ ಬರ್ತಾ ಇದ್ದಾರೆ, so it's been a little tied up. ಮತ್ತೆ ನಾನು ಫ್ಲೂಯೆಂಟ್ ಆಗಿ ಎಲ್ಲಾ ತರ ಕನ್ನಡ ಮಾತಾಡೋಕ್ಕಾಗಲ್ಲ. ತುಂಬಾ ಕನ್ನಡ ಮಾತಾಡ್ತೀನಿ, ಬಟ್ ಎಲ್ಲ ವರ್ಡ್ಸು ಬರಲ್ಲ. I am a proper Kannadiga, but ನಾನು ಹುಟ್ಟಿ ಬೆಳೆದಿರೋದೇ ಬೆಂಗಳೂರಲ್ಲಿ, ಮಂಗಳೂರಲ್ಲ ಮೇಡಮ್, ಬಟ್ ನಾನು ಮಂಗಳೂರು ಹುಡುಗಿ. ಸೊ ನೀವ್ ಸರ್ ಹೇಳ್ದಂಗೆ ಇರು ಆಲ್ ಫೋರ್ ಆಫ್ you ಇಲ್ಲಿ ಯಾರು ಬಂದು ಮಾತಾಡಿದ್ರು, ತುಂಬಾ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡೋಕ್ಕೂ ಧೈರ್ಯ ಬೇಕು. ಸೊ ಏನ್ ಅವ್ರೊಬ್ರು ಹೆದರ್ಕೊಂಡಲ್ಲ, ಹೆದರ್ಕೊಳ್ಳೋದು ಏನೂ ಇಲ್ಲ. ನಿಮ್ ಮನ್ಸಲ್ಲಿ ಏನ್ ಬರುತ್ತೋ ಮಾತಾಡಿ. ಇಲ್ಲಿ ಬಂದು ಇಲ್ಲಿ ಬರೋದೇ first step. More than anything, ನಿಮ್ಗೆ ಎಕನಾಮಿಕಲಿ ನೀವು ಫ್ರೀಡಮ್ ಇರ್ಬೇಕು ನಿಮ್ಗೆ. ಇವತ್ ನಿಮ್ಗೆ ಕೆಲಸ ಬೇಡ ಇರ್ಬೋದು, ಬಟ್ ಕಲ್ತಿರಿ. ಸರ್ ಹೇಳ್ದಂಗೆ ಎಜುಕೇಶನ್ is important. ಇವತ್ತಿಲ್ಲ ಅಂದ್ರೆ ನಾಳೆ if there is a need, ನಿಮ್ಗೆ ನೀವಾಗಿ ನಿಮ್ ಕಾಲಲ್ಲಿ ನಿಂತ್ಕೊಳ್ಳೋಷ್ಟು ಧೈರ್ಯ ಇರ್ಬೇಕು ನಿಮ್ಗೆ. ಏನೋ ಒಂದು ಸ್ಮಾಲ್ ಎಕ್ಸ್ಟ್ರಾ ಕಲ್ತಿದ್ರೆ ಅದು ಯಾವತ್ತೂ ಯೂಸಿಗೆ ಬರುತ್ತೆ. It's never gonna be a waste. So ನಿಮ್ ತಂದೆ ತಾಯಿ ಇಲ್ಲಿ ಕಳಿಸ್ತಾ ಇದ್ದಾರೆ, ನೀವ್ ಇಲ್ಲಿ ಬಂದು ಒಬ್ರೊಬ್ರು ಒಂದೊಂದು ರೀಸನ್ ಹೇಳಿದ್ರಿ ಇಲ್ಲಿ ಬರ್ಲಿಕ್ಕೆ. ಒಬ್ರು ಹೇಳಿದ್ರು "We want learn English", ಒಬ್ರು ಹೇಳಿದ್ರು ಕನ್ನಡ ಕಲಿತಾ ಇದ್ದೀನಿ ಅಂತ. ಇವರಿಗೆ ಮದ್ವೆ ಆಗೋದಿಲ್ಲ, how to escape ಅಂತ ಇಲ್ಲಿ ಬರ್ತಾ ಇದ್ದಾರೆ. <laughs> ಸೊ ಏನೇ ರೀಸನ್ ಇರ್ಲಿ, ಯಾವುದೇ ರೀಸನ್ ಇಂದ ನೀವು ಇಲ್ಲಿ ಬಂದ್ರು, ನೀವು ಇಲ್ಲಿ ಅಡ್ವಾಂಟೇಜ್ ನಿಮ್ಗೆ ಏನಂದ್ರೆ, ರವಿ ಸರ್ ತುಂಬಾ ಅವಕಾಶ ಕೊಡ್ತಾ ಇದ್ದಾರೆ ಟು ಲರ್ನ್. ಎಲ್ಲ ಕಡೆ ಇದು ಅವಕಾಶ ಸಿಗೋದಿಲ್ಲ. ನಾನು ಇಲ್ಲಿ ಮೂರನೇ ಸಲ ಬರ್ತಾ ಇರೋದು. ಆಲ್ಮೋಸ್ಟ್ ಲಾಸ್ಟ್ 2 ಇಯರ್ಸ್ ಅಲ್ಲಿ ಮೂರು ಸಲ ಬಂದಿದ್ದೀನಿ. ವಿಜಯ್ sir mostly every 6 months ಬರ್ತಾರೆ. ಪ್ರತಿ ಸಲ ಬಂದಾಗ ಹೊಸ ಹೊಸ ಫೇಸಸ್ ಇರುತ್ತೆ. ಸೊ ನಾನು ಅದೇ ಹುಡುಕ್ತಾ ಇರ್ತೀನಿ, ಯಾರನ್ನ ನೋಡಿದ್ರೆ ನನ್ನ ಮುಂಚೆ ಇಲ್ಲಿ ಟೀಚರ್ಸ್ ಬಿಟ್ಟು. ಹಾ, ಒಬ್ರಿಬ್ರೆ ಇರ್ತೀರಾ. ಸೊ ನಾನು ಪ್ರತಿ ಸಲ ಬಂದಾಗ ಯಾರನ್ನ ಲಾಸ್ಟ್ ಟೈಮ್ ಸಿಕ್ಕಿದವ್ರು ಇದ್ದಾರಾ ಅಂತ ಹುಡುಕ್ತಾ ಇರ್ತೀನಿ. ಅದು ಒಂಥರ ಆಶ್ವಾಸನೆ, ಯಾಕಂದ್ರೆ ಇಲ್ಲಿಂದ ಕಲಿತಾ ಇದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ. ಒಂದೆರಡು ಸಲ ನಾನು ಆಚೆ, I think ಒಬ್ರು ಟೈಲರಿಂಗ್ ಮುಂದೆನೆ ಇದ್ದಾರೆ, ಒಬ್ರು ಅಲ್ಲಿ ಸ್ಕೂಲ್ ಹತ್ರ ಒಬ್ರು ಅಂಗಡಿ ಹಾಕಿದ್ದಾರೆ. ಅದನ್ನ ನೋಡಿ ತುಂಬಾ ಖುಷಿ ಆಗುತ್ತೆ. ಏನೇ ರೀಸನ್ ಇರ್ಲಿ, ನಿಮ್ ಕೈಲಿ ಏನಾಗತ್ತೋ ಒಂಚೂರು ಮೇಕ್ ಅನ್ ಎಫರ್ಟ್, ಕಲೀರಿ, ಕಲ್ತಿ ಇಟ್ಕೊಂಡಿರಿ. ಸರ್ ಸೆಡ್, ಏನಿಲ್ಲ ಅಂದ್ರೆ ನಿಮ್ ಮಕ್ಳಿಗಾರ ಕೆಲಸ ಬರುತ್ತೆ ಅದು, right? So for me, women have to be independent. ನನ್ಗೆ ನಮ್ಮ ತಂದೆ ತಾಯಿ ತುಂಬಾ ಓದಿಸ್ತಾರೆ. ನನ್ಗೆ ಒಳ್ಳೆ ಮನೇಲಿ ಮದ್ವೆ ಆಯ್ತು. ನಮ್ಮ ಅತ್ತೆದ ಒಂದೇ ಕಂಡೀಷನ್ ಇದ್ದಿದ್ದು, ಕೆಲ್ಸಕ್ಕೆ ಹೋಗ್ಲೇಬೇಕು, ಮನೇಲಿ ಕೂತ್ಕೊಂಡು ಅಡ್ಗೆ ಮಾಡ್ಬಾರ್ದು ಅಂತ. ಅಡ್ಗೆ ಎಲ್ಲ ಬರುತ್ತೆ ನನ್ಗೆ. ಬಟ್ ಅವ್ರು ಏನಂದ್ರೆ, ನೀನ್ ಇಷ್ಟು ಓದಿದ್ಯಾ, ಯಾಕೆ ಮನೇಲಿ ಕುತ್ಕೊಂಡು ವೇಸ್ಟ್ ಮಾಡ್ತೀಯ ಅಂತ. ನನ್ ಮಗು ಆದಾಗ ನಾನು ಬ್ರೇಕು ತಗೊಂಡೆ 3 ಇಯರ್ಸ್. ಹೋಗೋ ಕೆಲ್ಸಕ್ಕೆ, ನಿನ್ನ ಹತ್ರ ಟ್ಯಾಲೆಂಟ್ ಇದೆ. ಬಟ್ ವಿಮೆನ್ಸ್ ಡೇ ಅಂದ್ರೆ it's not a competition. ನಾವು ಮೆನ್ ಜೊತೆ, it's not a competition with men, it is just that if you are talented, ನೀವು ಗ್ರೋ ಆಗ್ಬೇಕು ಅಷ್ಟೇ. I never treat Women's Day as Vijay ಜೊತೆ ನನ್ನ ಕಾಂಪಿಟೇಷನ್ ಅಲ್ಲ, ಇಲ್ಲ ಯಾರ ಜೊತೆ ಕಾಂಪಿಟೇಷನ್ ಅಲ್ಲ. ಬಟ್ ಆಸ್ ಅ ವುಮೆನ್ ನಾವ್ ಏನಾಗುತ್ತೆ, ನಾವು ಒಂದ್ಸಲಿ ಮದುವೆ ಆದ್ಮೇಲೆ ಮಕ್ಳ ಪಾಡಿಗೆ ನಾನಾಗಿ ಒಂಚೂರು ಕಲ್ತಿ, ಏನಿಲ್ಲ ಅಂದ್ರೆ ನನ್ನ ಪಾಡಿಗೆ ನಾನು ನನ್ನ ಕಾಲ್ ಮೇಲೆ ನಿಂತ್ಕೋಬಹುದು. ಅದ್ even if you don't earn, ಅದು ಕಲ್ತಿದ್ದೀನಿ ಒಂದು ಹೆಮ್ಮೆ ಇರಬೇಕು. ಅದು ನಿಮ್ಗೆ it take you a very long way. And all the teachers here, I been seeing them for last 2 years, they're extremely nice. ನಾನೇ ಬಂದಾಗ ಎಷ್ಟು ಸಲ ಕೇಳಿದ್ರೆ ನಾನು ಅದೇ ಕ್ವಶನ್ಸ್ ಕೇಳ್ತೀನಿ, ಅದನ್ನೇ ನನಗೆ ಹೇಳ್ಕೊಡ್ತಾರೆ. ಸೊ I'm sure ನಿಮ್ಗೂ ಅಷ್ಟೇ ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಇನ್ನೊಂದೇನಂದ್ರೆ, take care of your health, right? ನಾವು ವಿಮೆನ್ ಏನಂದ್ರೆ, ನಾವು ಸ್ವಲ್ಪ first priority is for others, we give ourselves least priority. ಒಂದೆರಡು ದಿವಸ ಹುಷಾರಿಲ್ಲ ಅಂದ್ರೆ ಹಂಗೆ ಬಿಟ್ಬಿಟ್ಟು ಹಂಗೆ ಮೂವ್ ಆನ್, ಅದಾಗದೇ ಸರಿ ಹೋಗುತ್ತೆ ಅಂತ. ಬಟ್ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಫಾರ್ our own sake. ನಾವು ಬೇರೆಯವ್ರು ನೋಡ್ಕೋಬೇಕಂದ್ರೆ ಫಸ್ಟ್ ನಾವು ಕರೆಕ್ಟ್ ಆಗಿರ್ಬೇಕು ತಾನೆ? ನಾವು ಹುಷಾರಾಗಿರ್ಬೇಕು. ಸೊ ನಿಮ್ ಹೆಲ್ತಿಗೂ ಒಂಚೂರು ಪ್ರಯಾರಿಟಿ ಕೊಡಿ. ನೀವು ಹೇಗೆ ಗ್ರೋ ಆಗ್ಬೇಕು ಅದು ನಿಮ್ಗೆ. My own point here is, how do I respect myself? How do I give space to myself? How do I make sure I take care of myself? ಅಲ್ಲಿ let's start from there, right? ಇದು ಯಾವ ಜೊತೆ ಕಾಂಪಿಟೇಷನ್ ಇಲ್ಲ, ನಿಮ್ಗೆ ನೀವೇ ಕಾಂಪಿಟೇಷನ್. ನಿಮ್ಗೆ ಎಷ್ಟು ಬೇಗ ನೀವು ಮುಂದೆ ಬರ್ಬೋದು, ಎಫರ್ಟು ನಿಮ್ದೇ ಇರ್ಬೇಕು. ಸರ್ ಹೇಳ್ದಂಗೆ, ಏನ್ ಮಾಡ್ಬೇಕು ಮಾಡ್ಬೋದು. It's today everything is available on the mobile. ನಿಮ್ಗೆ ಯಾರ ಮೇಲೂ ಡಿಪೆಂಡೆನ್ಸಿ ಬೇಡ. ಬರೀ reels, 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 reels is becoming pain for us. ನನ್ ಮಗನು ನನ್ಗೆ ರೀಲ್ಸ್ ಕಳಿಸ್ತಾನೆ. ಅವ್ನ್ ಬರೀ ವಿಮೆನ್ಸ್ ಡೇಗೆ, ಮದರ್ಸ್ ಡೇಗೆನೆ ಕೆಲಸ ಮಾಡೋದು ಮನೇಲಿ. ಅದು ಬಿಟ್ಟು ಬಾಕಿ ನನ್ ಇಲ್ಲಿ ಪ್ಲೇಟ್ ಇಟ್ಬಿಟ್ಟು ಹೋಗ್ತಾರೆ. So start from your house, start for yourself, that's all I would say. ಎಲ್ಲಾರು ಸ್ಪೀಚ್ ಕೊಟ್ಟಿದ್ದಾರೆ. ನಿಮ್ಗೆ ಏನಾರ ನನ್ಗೆ ಕೇಳ್ಬೇಕಂತಿದ್ರೆ ಧೈರ್ಯವಾಗಿ ಎದ್ದು ನಿಂತ್ಕೊಂಡು ಕೇಳಿ. I just wanted to answer any questions that you may have. ನಾನು ಫಸ್ಟ್ ಅಂಡ್ ಫಾರ್ಮೋಸ್ಟ್ ಸರ್, ನನ್ಗೆ ಇಷ್ಟು ದೊಡ್ಡ ಇಷ್ಟು ಜನ ಇರ್ತಾರೆ ಅಂತ ಗೊತ್ತಿರ್ಲಿಲ್ಲ. ಇಲ್ಲಾಂದ್ರೆ ಪ್ರಾಬ್ಲಿ ನೆಕ್ಸ್ಟ್ ಟೈಮ್ ನಾನು ಒಂದು ಸೀರೆ ಗಿರೆ ಉಟ್ಕೊಂಡು ಬಂದಿದ್ದೀನಿ. ನಮ್ಗೆ ರೆಡಿ ಆಗಿ ಬಂದು ಎಷ್ಟು ಜನ ಇದ್ದಾರೆ? ನಾನು 300 400 300 400 ಜನ ಅಂತ ಟೀಚರ್ಸ್ ಎಲ್ಲ ನೋಡಿ ಆಮೇಲೆ ಗೊತ್ತಾಯ್ತು. ನಾನು ವಿಜಯ್ ಹೇಳ್ದೆ, ವಿಜಯ್ ಹಿಂಗ ಕರ್ಕೊಂಡ್ ಬರೋದು ನನ್ನ. ಸೊ ಏನಿದ್ರು ವಿಜಯ್ಗೆ ಬ್ಲೇಮ್ ಮಾಡೋದು ನಾನು. ಸೊ ಯಾರಿಗಾರ ಏನಾರ ಕ್ವೆಶ್ಚನ್ ಕೇಳ್ಬೇಕಾ? ಧೈರ್ಯವಾಗಿ ನಿಂತ್ಕೊಂಡು ಕೇಳಿ. Anything that you want to ask me, anyone. ನಿಮ್ಮನ್ನ ನೋಡಿ ನಿಮ್ ತರ ಆಗ್ಬೇಕನ್ನೋದು, that one person, if you can change their mindset, you achieve what you want to.
DRDO ಮೆಟ್ ಹತ್ತಿದ್ರು ಅವತ್ತೇ ನೀವು ಗೆದ್ದಂಗೆ. ಯಾಕಂದ್ರೆ ಇಲ್ಲಿ ಬಂದಾದ್ಮೇಲೆ ಅವ್ರು ಗೆಲ್ಸಕ್ಕೆ ಅವರೆಲ್ಲ ಇದ್ದಾರೆ. ಸೊ ನಿಮಗ್ ನೀವೇ ಫಸ್ಟ್ ಜೋರಾಗಿ ಚಪ್ಪಾಳೆ ಹೊಡ್ಕೊಂಬಿಡಿ ಎಲ್ಲ. ಎಷ್ಟು ಜನ ಹೊಡ್ಕೊಂತೀರೋ ಅಷ್ಟು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. Very good. So ಇನ್ನೊಂದ್ಸತಿ ಹೇಳ್ತೀನಿ, ನೀವು ಈ ಮೆಟ್ಲು ಹತ್ತುತ್ತಾ ಇದ್ದಂಗೆ ನಿಮ್ದು ಮೊದಲ ಸಾಧನೆ ಇದು. ಇಲ್ಲಿ ಬಂದಾದ್ಮೇಲೆ ಗೆಲುವು ನಿಶ್ಚಿತ, ನಿಶ್ಚಿತ ಖಚಿತ ಏನೋ ಒಂದು ಆಡಿತ್ತಲ್ಲ, ಏನ್ ಹೇಳಿ? ನಿಶ್ಚಿತ ಖಚಿತ ಉಚಿತ. ಇಲ್ಲಿಗೆ ಅಪ್ಲೈ ರವಿ, ಖಚಿತ ಉಚಿತ ನಿಶ್ಚಿತ, ಕರೆಕ್ಟ್ ಅಲ್ವಾ? ಫ್ರೀ ಟ್ರೈನಿಂಗ್, ಗೆಲುವು ನಿಶ್ಚಿತ, ಇನ್ನೊಂದೇನು? ಉಚಿತ, ಹ? ಖಚಿತ. ಏನ್ ಖಚಿತ ನೋಡಿದ್ರಾ? ನಿಮ್ಗೆ ಗೊತ್ತಿಲ್ಲ, ನಾವು ಯಾಕೆ ಸುಮ್ಮನೆ ಬಂದೆ ಮಾತಾಡಿ ಎಲ್ಲ ನಿಮ್ಗೆಲ್ಲ ಗೊತ್ತಿದೆ, ಸುಮ್ಮನೆ ಮಾತಾಡಲ್ಲ ನೀವು. But on a serious note, thank you very much. ನೀವು ಇಷ್ಟು ತಯಾರಾಗಿ ಇಲ್ಲಿಗೆ ಬಂದು ನಿಮ್ಮ ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡ್ತಾ ಇದ್ದೀರ ನಮ್ಮ ಜೊತೆ. ನೀವು ನೋಡಿದಷ್ಟು ನಮ್ಗೆ ಖುಷಿ ಆಗುತ್ತೆ. ನೀವು ಇಲ್ಲಿ ಬಂದಷ್ಟು ನಮಗೆ, ನನಗೆ ರೇಷ್ಮಾಗೆ ಇನ್ನೂ ಜಾಸ್ತಿ ಮಾಡಬೇಕು ಅನ್ಸುತ್ತೆ ಈ ಸಂಸ್ಥೆಗೆ. ಎಲ್ಲರೂ ಚೆನ್ನಾಗಿ ಕಲಿತಾ ಇದ್ದೀರಾ ಅಂತ ನಮಗೆ ಒಂದು 0% ಡೌಟೇ ಇಲ್ಲ. ನೀವೆಲ್ಲ ಕಲಿತೀರಾ, ಇಲ್ಲಿ ಬಂದಿದ್ದೀರಾ, ಕಲಿತೆ ಕಲಿತೀರಾ, ಮುಂದೆ ಬಂದೇ ಬರ್ತೀರಾ ಅಂತ. ಇಲ್ಲಿ ಇವತ್ತು ನಡೆದಿರೋ ಸನ್ನಿವೇಶ, ಆ ಹುಡುಗಿಗೆ ಹೆದರಿಕೆ ಆದ ತಕ್ಷಣ ಫಸ್ಟ್ ಯಾರ ಹತ್ರ ಹೋಗಿದ್ ಗೊತ್ತಾ? ಮೇಡಮ್ ಹತ್ರ. ಅದು ಪ್ಯೂರ್ ರಿಲೇಶನ್ಶಿಪ್ ಅಂದ್ರೆ ಅದು. ಕಷ್ಟ ಬಂದಾಗ ಅವ್ರು ಕೊಟ್ಟಿರೋ ಕಾನ್ಫಿಡೆನ್ಸ್, ಫಸ್ಟ್ ಅವ್ರ ಹತ್ರ ಹೋಗಿ ಮೇಡಮ್ ನೀವು ಬನ್ನಿ ಅಂತ ಬಂದು ಹೇಳಿ, ಅವ್ರು ಇಲ್ಲಿ ಬಂದು ನಿಂತ್ಕೊಂಡು ಅವ್ರು ಬೆನ್ ತಟ್ಟಿ ಮಾತಾಡ್ಸಿದ್ರಲ್ಲ, ಅದು ನಿಜವಾದ ಗೆಲುವು. ಯಾಕಂದ್ರೆ ಆ ಥರ ಕಾನ್ಫಿಡೆನ್ಸ್ ನಿಮ್ಮೆಲ್ಲರ ಹತ್ರ ಬರ್ಬೇಕು. ಟೀಚರ್ಸ್ಗೆ ನೀವು ಜೋರಾಗಿ ಚಪ್ಪಾಳೆ ಕೊಡ್ಲೇಬೇಕು.
ಯಾರ ಹತ್ರನೂ ಹೋಗಲ್ಲ, ಸುಮ್ಮನೆ ಯಾರ ಹತ್ರನೂ ಹೋಗಲ್ಲ ಅಲ್ವಾ? ಕಷ್ಟ ಬಂದ ತಕ್ಷಣ ನಾವು ಫಸ್ಟ್ ಯಾರು ಹುಡುಕ್ತೀವಿ? ನಮ್ಮ ಅಪ್ಪ ಅಮ್ಮ ಹುಡುಕ್ತೀವಿ, ಎಲ್ಲಿದ್ದಾರೆ ಅಂತ, ಅಲ್ವಾ? ಅದೇ ತರ ಇಲ್ಲಿ ತಾಯಿ ಸ್ಥಾನದಲ್ಲೆಲ್ಲ ನಿಂತ್ಕೊಂಡು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀರಾ. ತುಂಬಾ ಧನ್ಯವಾದಗಳು. ನಾವು ಮಾಡ್ತಾ ಇರೋದು ತುಂಬಾ ಚಿಕ್ಕದಾಗಿರ್ಬೋದು, ಬಟ್ ಇಂಪ್ಯಾಕ್ಟ್ ಅಂದ್ರೆ ರಿಸಲ್ಟ್ ನೋಡಿದಾಗ ನಮಗೆ ಖುಷಿ ಆಗುತ್ತೆ. ಇಷ್ಟು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳಿದಾಗ ಖುಷಿನೂ ಆಗುತ್ತೆ, ಇನ್ನ ಜಾಸ್ತಿ ಮಾಡಬೇಕು ಅಂತಾನೂ ಅನ್ಸುತ್ತೆ. ಸೊ ರೇಷ್ಮಾ, ನಾನು ಯಾವಾಗಲೂ ಇಲ್ಲಿ ನಿಮ್ಮ ಬೆನ್ನೆಲುಬಾಗಿ ನಿಂತಿರ್ತೀವಿ. ನಮ್ಮ ಸಂಸ್ಥೆನೂ ಯಾವಾಗಲೂ ಬೆನ್ನೆಲುಬಾಗಿರುತ್ತೆ. ನಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ, ನೀವು ಅದಕ್ಕಿಂತ ಜಾಸ್ತಿ ಮಾಡ್ಕೊಡಿ ನಿಮಗೆ. ಇದೆರಡು ಹೇಳ್ತಾ ನಮ್ಮ ಮಾತುಗಳು.
ವಿಜಯ್ ಸರ್, ರೇಷ್ಮಾ ಸರ್ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ನಿಜ ಹೇಳ್ತಾ ಇದ್ದೀನಿ, ನಾನು ಏನೇನು ಅನ್ಕೊಂಡಿದ್ದೆ ಎಲ್ಲ ಮಾತಾಡಿದ್ದಾರೆ ಆಲ್ರೆಡಿ. ಆದರೂ ಸ್ವಲ್ಪ ಮಾತಾಡ್ತೀನಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಇದು ನಿಜ, ಖಂಡಿತ ಸತ್ಯ. ಪುರುಷೋತ್ತಮ್ ಸರ್ ಹೇಳಿ ಸಾಕ್ಷಿ ಸಮೇತ ಹೇಳಿದ್ರು ಅವರು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಅವ್ರ ಮಗನಿಗೆ ಇಡೀ ತಾಲೂಕು ಫಸ್ಟ್ ಬರೋದಕ್ಕೆ ಅವ್ರ ಅಮ್ಮನೇ ಕಾರಣ. ಇದಕ್ಕಿಂತ ಮುಖ್ಯ ಇನ್ನೇನ್ ಬೇಕು? ನೀವೆಲ್ಲ ಕಲಿತ್ರೆ ಖಂಡಿತ ಸ್ವಾವಲಂಬಿಗಳಾಗ್ತೀರಾ. ನಾನು ಈ ಸಂಸ್ಥೆಯನ್ನ ಪ್ರಾರಂಭಿಸಿದ್ದೆ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಮಹಿಳೆಯರು ಧೈರ್ಯವಾಗಿ ಬದುಕಬೇಕು, ಅವ್ರು ಏನೇ ಕಷ್ಟ ಬಂದ್ರು ಎದುರಿಸ್ಬೇಕು, ಮಹಿಳೆಯರು ಯಾವತ್ತೂ ಕುಗ್ಗೋಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಮಹಿಳೆಯರಿಗೆ ಇಲ್ಲಿ ಹೆಚ್ಚಿನ 90% ಮಹಿಳೆಯರಿದ್ದೀರಾ, ಬರೀ 10% ಮಾತ್ರ ಹುಡುಗರಿದ್ದೀರಾ ಕಂಪ್ಯೂಟರ್ ಸೆಕ್ಷನ್ ಎಲ್ಲರೂ. ಇಲ್ಲಿ ಮಹಿಳೆಯರಿಗೆ ಸುರಕ್ಷಿತವಾಗಿದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಬಂದು ನನ್ಗೆ ಹೇಳಿದ್ರು. ಇಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್, ಬರೋವಾಗಲಿ ಹೋಗೋವಾಗಲಿ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಆಗಲಿ, ಎಲ್ಲ ಕಡೆ CC camera ಇದೆ, ಅಟೆಂಡೆನ್ಸ್ ಎಲ್ಲ ಚೆನ್ನಾಗಿ ನೋಡ್ತಾರೆ ಟೀಚರ್ಸು, ನಮ್ಗೆ ಇಲ್ಲಿ ಯಾವುದೇ ಒಂದು ತೊಂದರೆ ಮಹಿಳೆಯರಿಗೆ ಇಲ್ಲ ಅಂತ ಸಾಕಷ್ಟು ಸ್ಟೂಡೆಂಟ್ಸ್ ನನ್ನ ಹತ್ರ ಹೇಳಿದ್ದೀರಾ. ನನಗೆ ಅನಿಸ್ತಾ ಇದೆ, ನೀವೆಲ್ಲ ಒಂದಲ್ಲ ಒಂದಿನ ಸ್ವಾವಲಂಬಿಗಳಾಗ್ತೀರಾ, ಬೇರೆಯವ್ರನ್ನೂ ನೀವು ಸಾಕ್ತೀರಾ, ಈ ಸಮಾಜಕ್ಕೆ ನೀವು. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ರು, ಮಹಿಳೆಯರು ಸಬಲೀಕರಣ ಆದ್ರೆ ಮಾತ್ರ ಈ ದೇಶ ಅಭಿವೃದ್ಧಿ ಆಗ್ತದೆ, ಮಹಿಳೆಯರು ದುಡಿದ್ರೆ ಮಾತ್ರ ಈ ದೇಶ ನಿಲ್ತದೆ, ಮಹಿಳೆಯರೇ ದೇಶಕ್ಕೆ ಬೆನ್ನೆಲುಬು ಅಂತ. ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು, ಮಹಿಳೆ ಮಧ್ಯರಾತ್ರಿಯಲ್ಲಿ ಯಾವತ್ತು ಒಬ್ಬರೇ ಓಡಾಡ್ಕೊಂಡು ಬರ್ತೀರಾ ಅವತ್ತೇ ನಮ್ಗೆ ಸ್ವತಂತ್ರ ಸಿಗ್ತದೆ ಅಂತ. ಅದು ಹತ್ರ ಬರ್ತಾ ಇದೆ ದಿನಗಳು. ಈಗ ನಿಮ್ಗೆ ಸಾಕಷ್ಟು ಕಾನೂನಿನ ಅರಿವು ಇದೆ ನಿಮ್ಗೆ, ನೀವು ಒಬ್ಬೊಬ್ಬರೇ ಓಡಾಡ್ಬೋದು ಇವತ್ತು. ನಿಮ್ಗೆ ಪುರುಷೋತ್ತಮ್ ಸರ್ ಹೇಳಿದ್ರಾಗ್ಲಿ, ನಿಮ್ಗೆ ಏನಾದ್ರೂ ತೊಂದರೆ ಒಂದ್ ಸ್ವಲ್ಪ ಆದ್ರೂ ಎಲ್ಲರೂ ಗುಂಪು ಕಟ್ಕೊಂಡು ಒಂದು ಅದನ್ನ ಎದುರಿಸಿ, ಮತ್ತೆ ಸರ್ಕಾರ ಕಣ್ ತೆಗಿತೈತೆ ಅವಾಗ ಈ ತರ ತೊಂದರೆ ಇದ್ರೆ ಅಂತ ಹೇಳಿ. ಈಗ ಹೆಣ್ಮಕ್ಳು ಇವತ್ತು ನೀವು ಮನೆಯಿಂದ ಆಚೆ ಬಂದು ಕಲಿತಾ ಇದ್ದೀರಾ, ಸುಮಾರು ನೂರಾರು ವರ್ಷಗಳ ಹಿಂದೆ.